ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ V V C news. ನಾನು ಚೇತನ್ ಚನ್ನರಾಯಪಟ್ಟಣ. ತಮಗೆ ಈಗಾಗಲೇ ತಿಳಿದಿದೆ, ತುಂಗಭದ್ರಾ ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಮುರಿದು ಬಿದ್ದ ಪರಿಣಾಮ ಈಗಾಗಲೇ ವ್ಯರ್ಥವಾಗಿ ನೀರು ನಾಲೆಗೆ ಹರಿತಾ ಇದೆ. ಅದೇ ನಿಟ್ಟಿನಲ್ಲಿ ನಾವಿವತ್ತು ಹಾಸನ, ಮೈಸೂರು, ಮಂಡ್ಯ, ತುಮಕೂರು ಜಿಲ್ಲೆಗಳ ಲಕ್ಷಾಂತರ ಹೆಕ್ಟೇರ್ ಪ್ರದೇಶದ ಜೀವನಾಡಿಯಾಗಿರ್ತಕ್ಕಂಥ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಿರ್ಮಾಣವಾದಂತಹ ಹಾಸನದ ಗೊರೂರು ಡ್ಯಾಂನ ಬಳಿ ನಾವಿದ್ದೇವೆ ಇವತ್ತು. ಹಾಗಿದ್ರೆ ಹಾಸನದ ಗೊರೂರು ಡ್ಯಾಮ್ ಅದರ ಸಾಮರ್ಥ್ಯ ಎಷ್ಟಿದೆ, ಅದರ ಸಿದ್ಧತೆ ಅಥವಾ ಅದರ ಮೇಂಟೆನೆನ್ಸ್ ಹೇಗಿದೆ, ಎಲ್ಲವನ್ನ ನಾವಿವತ್ತು ನೇರವಾಗಿ ಇಲ್ಲಿನ ಅಧಿಕಾರಿಗಳು, ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಆದಂತಹ ಪ್ರಣವ್ ಪ್ರಸಾದ್ ಅವ್ರನ್ನ ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ.
ಈಗಾಗಲೇ ಸರ್ ತುಂಗಭದ್ರಾ ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ತಮಗೆ ತಿಳಿದಿದೆ ಸರ್. ನಮ್ಮ ಹಾಸನ ಗೊರೂರು ಡ್ಯಾಮ್ನ ಪರಿಸ್ಥಿತಿ ಹೇಗಿದೆ ಸರ್?
ನಿನ್ನೆ ದಿನ ಮುಖ್ಯ ಇಂಜಿನಿಯರು, ಅಧೀಕ್ಷಕ ಇಂಜಿನಿಯರು ಹಾಗೂ ಕಾರ್ಯಪಾಲಕ ಇಂಜಿನಿಯರ್ ಮತ್ತು ಸಿಬ್ಬಂದಿಗಳೆಲ್ಲರೂ ಕೂಡ ಡ್ಯಾಮ್ನ ಗೇಟ್ನೆಲ್ಲ ಕಂಪ್ಲೀಟಾಗಿ ವೀಕ್ಷಣೆ ಮಾಡಿ ಎಲ್ಲನೂ ಪರಿಶೀಲಿಸಿದಾಗ ಯಾವುದೇ ನ್ಯೂನತೆಗಳು, ಆ ಥರ ಯಾವುದೇ ಅಪಾಯಗಳು ಕಂಡು ಬರ್ತಾ ಇಲ್ಲ. ಈಗ ಡ್ಯಾಮಿನ ಒಟ್ಟು ಕೆಪಾಸಿಟಿ ಮೂವತ್ತೇಳು ಟಿ ಎಮ್ ಸಿ ಇದ್ದರೆ ಮೂವತ್ತ ಆರು ಟಿ ಎಮ್ ಸಿಯಷ್ಟು ನೀರು ಸ್ಟೋರೇಜ್ ಇದೆ. ಇವತ್ತಿನ ಮಟ್ಟ ಮ ಇವತ್ತು ಏಳು ಸಾವಿರ ಕ್ಯೂಸೆಕ್ಸ್ ನೀರು ಒಳ ಹರಿವಿದೆ. ಐದು ಸಾವಿರ ಕ್ಯೂಸೆಕ್ಸ್ ನೀರು ಹೊರಗಡೆ ನಾಲೆಗಳಿಗೆ ಬಿಟ್ಟಿದ್ದೀವಿ. ಯಾವುದೇ ಅಪಾಯದ ಪರಿಸ್ಥಿತಿ ಇಲ್ಲ, ಎಲ್ಲವೂ ಉತ್ತಮವಾಗಿದೆ ಅಂತ ಈ ಮುಖಾಂತರ ಹೇಳೋದಕ್ಕೆ ಬಯಸ್ತೀನಿ ನಾನು.
ಸರ್, ತಾವು ಎಷ್ಟು ದಿನಗಳಿಗೊಮ್ಮೆ ಅಥವಾ ಎಷ್ಟು ತಿಂಗಳಿಗೊಮ್ಮೆ ಇದನ್ನು ಪರಿಶೀಲನೆ ಮಾಡುವಂತಹ ಕೆಲಸ ನಡೆಯುತ್ತೆ ಸರ್?
ವರ್ಷದಲ್ಲಿ ಎರಡು ಸಲ pre monsoon, post mon post monsoon ಅಂತ ಎರಡು ಸಲ ಚೆಕ್ ಮಾಡೇ ಮಾಡಿರ್ತೀವಿ. ಅದ್ರ ಜೊತೆಗೆ ಈಗ ಅಡಿಷನಲಿ ಆ ದುರಂತ ಆದಮೇಲೆ ಈಗ ನಾವು ಮುನ್ನೆಚ್ಚರಿಕಾ ಕ್ರಮವಾಗಿ ಇನ್ನು ಇನ್ನೂ ಒಂದು ಸಲ ಪರಿಶೀಲನೆ ಪರಿ ಮಾಡಿದ್ವಿ. ಅದಲ್ಲದೆ ಮೇಂಟೆನೆನ್ಸ್ ಅಂತೂ ಪ್ರತಿ ತಿಂಗಳು ನಡೀತಾನೆ ಇರುತ್ತೆ.
ಸರ್, ಡ್ಯಾಮ್ನ ಒಟ್ಟಾರೆ ಸಾಮರ್ಥ್ಯ ಮತ್ತು ಈಗ ಎಷ್ಟು ನೀರು ರಿಸರ್ವ್ ಇದೆ ಸರ್ ನಮ್ಮ ಡ್ಯಾಮಲ್ಲಿ?
ಮೂವತ್ತ ಏಳು ಟಿ ಎಮ್ ಸಿ ಒಟ್ಟು ಸಾಮರ್ಥ್ಯ, ಇವಾಗ ಮೂವತ್ತೈದು ಟಿ ಎಮ್ ಸಿ ನೀರು ಶೇಖರಣೆ ಇದೆ ಇವತ್ತಿನ ಮಟ್ಟ.
ಓಕೆ, ಇದು ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಆದಂತಹ ಪ್ರಣವ್ ಪ್ರಸಾದ್ ಅವರ ಮಾತು. ಅಂದರೆ ಮೂವತ್ತೇಳು ಟಿ ಎಮ್ ಸಿ ಸಾಮರ್ಥ್ಯವಿರುವಂತಹ ಗೊರೂರು ಡ್ಯಾಮಲ್ಲಿ ಮೂವತ್ತೈದರಿಂದ ಮೂವತ್ತಾರು ಟಿ ಎಮ್ ಸಿ ನೀರು ಈಗಾಗಲೇ ಶೇಖರಣೆ ಆಗಿದೆ. ಮತ್ತು ಪ್ರತಿ ಆರು ತಿಂಗಳಿಗೊಮ್ಮೆ ನಾವು ಅದನ್ನು ಏನು ದುರಸ್ತಿ ಮಾಡುವಂತಹ ಕೆಲಸ ನಡೆಯುತ್ತೆ ಅಥವಾ ಅದನ್ನು ಚೆಕ್ ಮಾಡುವಂತಹ ಕೆಲಸ ನಡೆ ನಡೆಯುತ್ತೆ ಅನ್ನೋ ಮಾತನ್ನು ಹೇಳಿರೋ ಅಂಥದ್ದು. ಕ್ಯಾಮ್ರಾ ಪರ್ಸನ್ ಸುಧೀರ್ ಜೊತೆ Chetan Channarayapatna, V V C news, Hassan.